Hey guys, welcome back to new vlog. ಈಗ ಆ್ಯಕ್ಚುಲಿ ಈಗ ಟೈಮು ಕರೆಕ್ಟಾಗಿ ಏಳು ಗಂಟೆ. ನಾನು ಒಂದು ಐದೂವರೆಗೇ ಎದ್ದೆ ಗುರು. ಐದೂವರೆಗೆ ಎದ್ದಾದ್ಮೇಲೆ ವೀಡಿಯೋ ಅಪ್ಲೋಡ್ ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡಿದೆ. ಆಮೇಲೆ ವೀಡಿಯೋ ಆ್ಯಕ್ಚುಲಿ ಅಪ್ಲೋಡು ಆಗಿರಲಿಲ್ಲ, ಅದು ಯಾಕೋ ಗೊತ್ತಿಲ್ಲ ಗುರು. ಈ ಒಂದು ಒಂದು ಮೂರ್ನಾಲ್ಕು ದಿನದಿಂದ ವೀಡಿಯೋ ಅಪ್ಲೋಡ್ ಆಗ್ತಾನೇ ಇಲ್ಲ, ಫುಲ್ ನಿಧಾನಕ್ಕೆ ಅಪ್ಲೋಡ್ ಆಗ್ತೈತೆ. ಸೊ ಅದು ಯಾಕಂತ ಗೊತ್ತಿಲ್ಲ, ಅದೇನು ಪ್ರಾಬ್ಲಮ್ ಅಂತ. ಸೊ ಆಮೇಲೆ ಒಂದು ಆರು ಗಂಟೆ ಹಂಗೆ ರೆಡಿ ಆಗಿಬಿಟ್ಟು ವಾಕಿಂಗಿಗೆ ಹೋದೆ. ಐಫೋನ್ನ ಅದೇ ತ ವ್ಲಾಗ್ ಮಾಡೋಣ ಅಂತ ಐಫೋನ್ ತಗೊಳ್ಳೋಣ ಅಂದ್ಕೊಂಡೆ, ಆದರೆ ವ್ಲಾಗ್ ಅಪ್ಲೋಡ್ ಆಗ್ತಿದ್ದಿದ್ದು ಐಫೋನಲ್ಲೇ. ಅಕಸ್ಮಾತ್ ಏನಾದರೂ ಐಫೋನ್ ಏನಾದ್ರು ತಗೊಂಡು ಬಂದಿದ್ದಿದ್ರೆ ಬಟ್ ವ್ಲಾಗ್ ಅಪ್ಲೋಡ್ ಆಗ್ತಿರ್ಲಿಲ್ಲ ಕರೆಕ್ಟ್ ಎಂಟು ಗಂಟೆಗೆ. ಸೊ ಅದಕ್ಕೆ ಸುಮ್ಮನೆ ಆದೆ, ಮನೆಗೆ ಬಂದಾದ್ಮೇಲೆ ಶುರು ಮಾಡೋಣ ಅಂತ. ಸೊ ಈಗ ವಾಕೆಲ್ಲ ಮುಗಿಸ್ಕೊಂಡು ಬಂದೆ ಗುರು. ಒಂದು ಆರು ಗಂಟೆಗೆ ಹೋಗಿ ಆರೂವರೆ ಹಂಗೆ, ಅಲ್ಲ ಒಂದು ಆರು ಮುಕ್ಕಾಲು ಹಂಗೆ ವಾಪಸ್ ಬಂದೆ. ಆಮೇಲೆ ಸುಮ್ಮನೆ ಕಾಲೇಜ್ಗೂ ಟೈಮ್ ಆಗುತ್ತೆ ಅಂತ ನಾಳೆಯಿಂದ ಒಂದು ಐದೂವರೆ ನಾಳೆಯಿಂದ ಒಂದು ಐದೂವರೆಗೇ ಹೊರಡೋಣ ವಾಕಿಂಗಿಗೆ. ಗಾಯ್ಸ್ ಸನ್ರೈಸ್ ನೋಡಿ ಗಾಯ್ಸ್, ಏನು ಸಖತ್ತಾಗಿ ಕಾಣ್ತೈತಲ್ಲ, ಕ್ರೇಜಿ. ಬಾ ಪ್ಲೀಸ್
ನಾನ್ ಬರಲ್ಲ, ನಾನ್ ಬರಲ್ಲ, ಬರಲ್ಲ, ಬರಲ್ಲ. ನೀನ್ ಹಾಕೋ ಅಷ್ಟೇ.
ಪ್ಲೀಸ್, ಇಷ್ಟನಾ? ಇವತ್ತು ಇವತ್ತು ಲಾಸ್ಟ್ ಡೇ, ನಾಳೆ ನಾನು ಹೆಚ್ಕೊತೀನಿ, ಪ್ಲೀಸ್ ಅಮ್ಮ.
ಇವತ್ತಿಂದ ಹಚ್ಕೋ, ಬುಧವಾರದಿಂದ ಹಚ್ಕೊಂಡ್ರೆ ಸೌಕರ ಐತ್ಯ.
ಇಲ್ಲ ತಗೋ.
ಬೇಬಿ ಪೌಡ್ರ್ ಯಾರಿಗೆ?
ಹಾಂ ನಂಗೆ ಕಚ್ಚು ಸುಮ್ಮನೆ.
ಬಿಡತ್ಲಾಗೆ ಬಿಡು ಪ್ರಭಾನ.
ನೋಡಿ ಇವಾಗ ಹೆಂಗ್ ಹಿಡ್ದಿದ್ದೀನಿ, ಹಿಂಗ್ ಹಿಂಗ ಹಿಂಗ್ ಹಿಂಗ್ ಹಿಡ್ದಿದ್ನಾ ಏನು? ಇವಾಗ ಇವಾಗ ಜಸ್ಟ್ ತಾನೇ ಕಾಲೇಜಿಗೆ ಹೋಗ್ಬಿಟ್ಟು ಬಂದೆ. ಟೂ ಅವರ್ಸ್ ಲ್ಯಾಬ್ ಇತ್ತು, ಲ್ಯಾಬೆಲ್ಲ ಮುಗಿಸ್ಕೊಂಡು ಬಂದೆ. ತಿಂಡಿಗೆ ಬಂದೆ, ಒಂದು ಅರ್ಧ ಗಂಟೆ ಬ್ರೇಕ್ ಆಯ್ತಾ ಗೈಸ್. ತಿಂಡಿ ನಮ್ಮಮ್ಮ ನೀರು ದೋಸೆ ಜೊತೆಗೆ ಶೇಂಗಾ ಚಟ್ನಿ ಮಾಡೋರೆ. ನಂಗೆ ಸ್ಟಾರ್ಟಿಂಗ್ ಶೇಂಗಾ ಚಟ್ನಿ ಇಷ್ಟನೇ ಆಗ್ತಿರ್ಲಿಲ್ಲ, ಬಟ್ ಆಮೇಲೆ ದೊಡ್ಡವನು ಆಯ್ತಾ ಆಯ್ತಾ ಏನು ಇಷ್ಟ ಆಗುತ್ತೆ ಗೊತ್ತು.
ಅಂತೂ ದೊಡ್ಡನ ಅದೇ
ಏನು ಮಾಡೋದು, ಇನ್ನೂ ಸಿಂಗಲ್ ಆಗಿದ್ದೀನಪ್ಪ.
ಚಿನ್ನು ಸಾಕು.
ಖಾರ ಮಾಡಿದ್ದೆ ಎಷ್ಟೊಂದು, ನಿಜ ಖಾರ ಆಗೈತಪ್ಪ.
ಎಲ್ಲಿ ನೀನು ನೋಡ್ರೆ ಖಾರ ಇಲ್ಲ.
ಇವಾಗ ಮನೆಗೆ ಬಂದಲ್ಲ, ಬ್ಯಾಗು ಮತ್ತು I D card ಇಲ್ಲೇ ಒಟ್ಟಿಗೆ ಇಟ್ಟೆ ಗುರು. ಯಾಕೆಂದರೆ ನಾನು I D card ಮರ್ಕೊಬಿಡ್ತೀನಿ. ಸೊ ಅದಕ್ಕೆ I D card ಮತ್ತು ಬ್ಯಾಗು ಒಟ್ಟಿಗೆ ಇಟ್ಟೆ, ಜ್ಞಾಪನ ಬರುತ್ತೆ ಅಂತ ತಗೊಳಕ್ಕೆ. ಸೊ ಚಲೋ ಗೈಸ್, ಈಗ ಕಾಲೇಜ್ ಕಡೆಗೆ ಹೋಗೋಣ ಗೈಸ್. ಈಗ ಕಾಲೇಜಿಗೆ ಬಂದ ಅಂದಮೇಲೆ ಕರೆಕ್ಟಾಗಿ ನಮ್ಮ ರಾಗುನು ಸಿಗ್ತಾ. ತು ಒಬ್ಬನೇ ಹೆಂಗುರು ನೆಟ್ಕೊಂಡು ಹೋಗೋದು ಕ್ಲಾಸ್ ರೂಮ್ಗೆ ಅಂತ ಅನ್ಕೋತಿದ್ದೆ, ಅಷ್ಟೊತ್ತಿಗೆ ಕರೆಕ್ಟಾಗಿ ಸಿಗ್ತಾ ಸಿಗ್ತಾ ಗುರು. ಈಗ ರಾಘುಗೊಂದು ಸ್ಟೋರಿ ಹೇಳ್ತಿದ್ದೆ. ಯಾವ ಸ್ಟೋರಿ ರಾಘು?
Chakram love story.
ನಂದು ಲವ್ ಸ್ಟೋರಿನ ಅವಾಗಲ್ಲ.
ಹೋಗಲ್ಲ.
ಈಗ ತಾನೇ ಹೇಳ್ದೆ, ಒಂದ್ ಬೈಟ್ ನೀ ತಿಂದೆ, ಇನ್ನೊಂದ್ ಬೈಟ್ ಇನ್ನೊಬ್ರು ಕೊಟ್ಟೆ.
ಏನಂತ? ದೋಸೆ ಕಣ, ನೀರ್ ದೋಸೆ ಮನೇಲಿ. ತು ಕ್ಯಾ ಮಾತು ಕುಚ್ ಬಿ ಬೋಲ್ತೆ ವ್ಲಾಗ್ ಮೇ.
ಹ್ಮ್.
ಆಮೇಲೆ ಜನರು ಆಮೇಲೆ ಏನೇನೋ ತಿಳ್ಕೊಬಿಡ್ತಾರೆ. ಗೈಸ್ ನೋಡಿ, ನಮ್ ರಾಗದು ಶೂ ಫುಲ್ ಮಿಂಚಿಂಗ್ ಇವತ್ತು ಗಲೀಜ್ ಮಾಡದೆ.
ಹಾ, ಸಾಯಿಸ್ಬಿಡ್ತೀನಿ.
ಕರಿಮಣಿ ಮಾಲೀಕ ರಾವುಲ್ಲ ಗೌತಮ್ಮು.
ಇರ್ಲಿ ಇರ್ಲಿ.
ಗೈಸ್ ಕ್ಲಾಸ್ ಈಗ ಮುಗೀತು. ಈಗ ಎಲ್ರು ಈಗ ಲಂಚಿಗೆ ಹೋಗ್ತಿದೀವಿ. ಆದ್ರೆ ನಂಗೇನು ಮನೆಗೆ ಹೋಗಕ್ಕೆ ನಂಗೆ ಮನ್ಸೇ ಇಲ್ಲ ಗುರು. ಯಾಕಂದ್ರೆ ನೀರ್ ದೋಸೆ ತಿಂದಿದ್ನ, ಅದಿನ್ನೂ ಹೊಟ್ಟೆಲಿ ಹಂಗೆ ಐತೆ. ಬರೀ ಒಂದೆರಡು ಪಚ್ಚಬಾಳೆಹಣ್ಣು ತಿನ್ಕೊಂಡಿರ್ತೀನಿ. ನಮ್ ಗೌತಮ್ ಏನೋ ಬಿರಿಯಾನಿ ತಿನ್ನಕ್ಕೇನೋ ಮೆರಿಡಿಯನ್ಗೇನೋ ಹೋಯ್ತಾನಂತೆ.
ಕ್ಲಾಸಲ್ಲಿ ಏನ್ ಮಾಡಿದ್ಯಾ? ಬಿರಿಯಾನಿ ನೀನ್ ಕೊಡಿಸ್ತೀಯ ಇವತ್ತು?
ಬರ್ತೀಯ ಹೋಗೋಣ ಸಂಜೆ?
ಹ್ಮ್, ನಡಿ. ಸಂಜೆ ಅಲ್ಲ ಈಗ.
ಗೈಸ್ ಹಾ ಇವಾಗ ಬೇಡ, ಸಂಜೆ ಹೋಗೋಣ.
ಹಾ, ಬೇಡ ಈಗ.
ಇವಾಗ ಬಿಸಿಲು ಟೈಮಲ್ಲಿ ಬಿರಿಯಾನಿ ತಿನ್ಬಾರ್ದು, ಅದು ಇದು ಕಾಯಿಲೆ ಬರ್ತದೆ ತಿಳ್ಕ.
ನಮಗ್ ತಿನ್ಬೇಕು.
ನೀನ್ ಬೇರೆ ಗೊಜ್ಜೆ ಅದೇನೋ ಹೇಳ್ದಲ್ಲ.
ಅದ್ ಹೇಳಲಿ, ಲಾಗಲ್ ಹೇಳು, ಲಾಗಲ್ ಹೇಳು, ಲಾಗಲ್ ಹೇಳೋದು.
ಚಲೋಮ್ಮ ಗೈಸ್, ಈಗ ಬನ್ನಿ, ಈಗ ರಾಘವ್ ಅವ್ರ ಪಿ ಜಿ ಕಡೆಗೆ ಹೋಗೋಣ. ಇಲ್ಲ ನೀನು ಭವನು?
ಊಟ ಮಾಡಲ್ವಾ? ಮನೆಗೆ ಹೋಗಲ್ವಾ ನೀನು ಊಟ ಮಾಡಕ್ಕೆ?
ಇಲ್ಲ ಕಣ್ಲ, ನೀನೇ ಅಂದಲ್ಲ ಬಿಡು ಮಾಡ್ಬೇಡ ಇವತ್ತು ಅಂತ.
ಯಾಕೆ? ಓಹೋ, ಏಂತಿಗೆ ಏಂತಿಗೆ ಏನಿ ರೀಸನ್?
ನೀನೇ ಅಂದಲ್ಲ ಇವತ್ತೇನೋ ವ್ಯಾಲೆಂಟೈನ್ ಡೇ, ಇವತ್ತು ಸಿಂಗಲ್ ಆಗಿರೋರು ಮಾಡಬಾರ್ದು ಅಂತ.
ಹ್ಞೂ ಅಲ್ವಾ?
ಹಾ, ಮ ಬೆಳಗ್ಗೆನೆ ಚಾಕ್ಲೇಟ್ ಕೊಟ್ಬಿಟ್ಟು ಈ ತರ ಮಾತಾಡ್ತಿಲ್ಲ.
ಹಾ, ಯಾರ ಕಟ್ನ? ನನಗ
ಗೈಸ್ ಚಲೋ ರಾಘೋ, ಎಲ್ಲ ಚಾಕ್ಲೇಟು ಅದಕ್ಕೆ ಪಚ್ಬಾಳೆಹಣ್ಣು ತಗೋ ಬರ್ತೀವಿ. ಅವನಲ್ಲ ಭವನ್,
ಅಲ್ಲಿ.
ಏ ಭವನ್.
ಒಂದು ಹಾಕಿದ್ರೆ ಜಾಸ್ತಿ ಆಗುತ್ತೆ, ಸೈಜು ಚಿಕ್ಕದು.
ಗೈಸ್ ಪಿ ಜಿ ಕಡೆಗೆ ಬಂದ್ವಿ. ಎಲ್ರು ಈಗ ಇಲ್ಲಿ ಊಟ ಮಾಡ್ತಾರೆ. ನಮ್ ರಾಘು, ಶರತ್ ಮತ್ತೆ ನಮ್ ದಯಾ. ಇಲ್ಲ ಏನ್ ಸಾಂಬಾರು? ಹಾ ರಸಂ, ರಸಂ ಸಾಂಬಾರ್ ಅಂತೆ. ಏಯ್ ಹೆಂಗ್ ನೋಡ್ತೀಯ ನೋಡು ಮಗನೇ, ಒಂದೇ ಕಣ್ಣಲ್ಲಿ ಕಾಳಜಿ. ಗೈಸ್ ಈಗ ಅಲೆಕ್ಸಾದಲ್ಲಿ ಈಗ ಸಾಂಗ್ ಹಾಕೋ ನಮ್ ರಾಘು. ಇವತ್ ಫುಲ್ ಫೀಲಿಂಗ್ ಅಲ್ಲ ಅವ್ನ್ ನಮ್ ರಾಘು. ಇವತ್ತೆ ಫೆಬ್ರವರಿ ಫೋರ್ಟೀನ್ತ್ ಅಲ್ವಾ? ಅರೆ ಅವನಿಗೆ ಮತ್ತೊಂದು ಗ್ಯಾಪ್ನೇ ಇಲ್ಲ, ಇವತ್ತು ಬ್ಲ್ಯಾಕ್ ಡೇ ಅಂತ. ಕಾಳಜಿ ಕ್ಯಾಮ ಗೈಸ್ ಹಂಗಂತ ಹಿಂಗೆ ಬರ್ತಾ ಪಚ್ಚಬಾಳೆಹಣ್ಣು ತಗೊಂಡ್ ಬಂದೆ ತಿನ್ನೋಣ ಅಂತ.
ಏಯ್, ಫಸ್ಟ್ ಅದು, ಆಮೇಲೆ ಅದು.
ಊಟ ಬದಲು ಪಚ್ಚಬಾಳೆಹಣ್ಣು. ಲೋಕದ ಕಾಳಜಿ ತಗ ಮಾಮ್ಸ್, ತಿಗ ಮುಸ್ಕೊಂಡ್ ತಿನ್ಲ ಆಫ್ ಅಂತೆ. ತಿ- ತಿನ್ಲ, ನಾಟ್ಕ ಹೊಡಿಬೇಡ. ನೀನ್ ತಿನ್ಲಿಲ್ಲ ಅಂದ್ರೆ ನಿಂದೆಲ್ ಬೆಳೀತೆ. ಹ್ಮ್.
ಸಡನ್ನಾಗಿ ಕಾಲೇಜಿಂದ ಬಂದ ತಕ್ಷಣನೇ ಒಂದು ಫೋನ್ ಬಂತು, ಮಗ ಒಂದು ಕ್ಲಬ್ ಪಾರ್ಟಿ ಐತೆ ಬರ್ತೀಯ, ಕ್ಲಬ್ಬಲ್ಲಿ ಒಂದು ಪಾರ್ಟಿ ಐತೆ ಬರ್ತೀಯ ಅಂತ. ಸೊ ಈಗ ಸರಿ ಅಂತ ಇನ್ನೇನು ಮನೇಲಿ ಏನು ಮಾಡೋದು ಅಂದ್ಕೊಂಡು ಈಗ ರೆಡಿ ಆಗಿದ್ದೀನಿ. ಈಗ ಸಡನ್ನಾಗಿ ರೆಡಿ ಆದೆ, ವ್ಲಾಗ್ ಏನೂ ಮಾಡಿಲ್ಲ ಗೈಸ್. ಈಗ ರೆಡಿ ಆಗಿದ್ದೀನಿ, ನಮ್ಮ ಅಣ್ಣನ ಈಗ ರೆಡಿ ಆಗ್ತವನೆ. ಸೊ ಚಲೋ ಗೈಸ್, ಈಗ ಹೊರಡೋಣ. ಇಲ್ಲಿ ಇಲ್ಲಿಂದ ನಾನು, ನಮ್ಮ ಅಣ್ಣ ಮತ್ತು ರಾಘು ಬರ್ತವನೆ. ಸೊ ಅಲ್ಲಿ ಆಮೇಲೆ ಮುಂದಕ್ಕೆ ಏನು ಎಂತ ಅಂತೆಲ್ಲ ಹೇಳ್ತೀನಿ. ಚಲೋ ಗೈಸ್, ನಮ್ಮ ರಾಘು ನೋಡಿ ಬುಲೆಟ್ ಬುಲೆಟ್ ತಗೊಂಡು ಬಂದವನೆ.
ವಿಡಿಯೋ ಮಾಡ್ತಾನೆ. ನೂರ ನೂರ ಆರು ರೂಪಾಯಿ ಅಂತೀನಿ.
ರೆಡ್ ರೆಡ್ ಕಲರ್ ಶರ್ಟ್ ಹಾಕೊಂಡ್ರೆ ಬೆಳಗ್ಗೆ ಬೆಳಗ್ಗೆ ಹಾಕಿದ್ದ ಕಾಲೇಜಲ್ಲಿ. ಒಂದ್ ಒಂದ್ ಹುಡುಗಿ ಚಾಕ್ಲೇಟ್ ಕೊಟ್ಟ.
ಹೌದಾ?
ಇಲ್ವಾ ಇಲ್ವಾ, ಲೆಫ್ಟಿಗೆ ಬಾ ಲೆಫ್ಟಿಗೆ ಬಾ. ತಗ ಇದು ಹಿಡ್ಕೊ ಒಂದು. ಸರಿ ಸರಿ, ಹಾ ಸರಿ ಸರಿ.
ಪಾರ್ಟಿ ಕೊಡ್ಸ ಹೆಲ್ಮೆಟ್ ಪಾರ್ಟಿ ಕೊಡ್ಸ ಎಲ್ ಮಾಡೋಣ?
ಹೆಲ್ಮೆಟ್ಟು ಬಾಲ್ ಟೇಬಲ್ ಮೇಲೆ ಇಟ್ಬಿಟ್ಟು ಡ್ಯಾನ್ಸ್ ಮಾಡುವಂತೆ. ಗೈಸ್, ವ್ಯಾಲೆಂಟೈನ್ ಡೇ ದಿನ ಎಲ್ಲ ನಿಮ್ಮ ಹುಡುಗಿ ಶಿಶಿ ಬಂದಿಲ್ಲ. ಗೈಸ್, ನಮ್ ಗವೀಸು ಇವನ್ ಕೈಯಿಂದ ಫೋಟೋ ತಕೊಂಡು ಸ್ನ್ಯಾಪ್ ಹಾಕ್ತಾವನೆ, ಹ್ಯಾಪಿ Valentine's Day ಬೇಬಿ ಅಂತ. ಏ ಯಾಕೋ ಸುಶಿ ಬಾಯ್ ಹೊಲ್ಟ್ವಿ ಎಂಟೂವರೆ, ಬಾಯ್ ಬಾಯ್.
ಅಯ್ಯೋ, ಯಾಕೆ ಕೇಳ್ತೀರ ಈಗ ನಮ್ಮ ಪಜೀತಿ. ಫಸ್ಟ್ ಟೈಮು ಈ ತರ ಕ್ಲಬ್ಬಿಗೆ ಬಂದಿದ್ದು ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಗುರು. ನಾನು ನಮ್ಮ ಅಣ್ಣ ನಮ್ಮ ರಾಘು ಫುಲ್ ಅಭ್ಯಾಸ. ಟೈಮ್ ಸಿಕ್ತು ಅಂದ್ರೆ ಕ್ಲಬ್ಬಿಗೆ ಹೋಯ್ತಾನೆ, ಡ್ಯಾನ್ಸ್ ಮಾಡ್ಕೊ ಬರ್ತಾನೆ ಮೈಸೂರಲ್ಲಿ, ಬೆಂಗಳೂರಲ್ಲಿ.
ಹ್ಮ್ ಹ್ಮ್ ಏ ಫಸ್ಟ್ ಫ್ಲೋರ್ ಕಣ ಇದು.
ಬಾ, ಫಸ್ಟ್ ಫ್ಲೋರ್ ಅಲ್ಲ
ಮೈನಸ್ ಒನ್ ಹಾಕೋದು.
ಗೈಸ್. ಇಲ್ಲಿ ಹೆಂಗೆ ಅಂದ್ರೆ ಡ್ರಿಂಕ್ಸ್ ಮಾಡ್ತಾರಲ್ಲ ಅವ್ರಿಗೆ ಕರೆಕ್ಟ್ ಹೇಳ್ಬೇಕಂದ್ರೆ, ನಮ್ಗೆಲ್ಲ ಇಷ್ಟು ಸೂಟ್ ಆಗಲ್ಲ.
ಹ್ಮ್ ಹೌದು.
ಮತ್ತೆ ಅಲ್ಲಿ ಪ್ರೆಸೆಂಟ್ ಯಾರಾದ್ರೂ ಒಬ್ರಾದ್ರೂ ಡ್ಯಾನ್ಸ್ ಏನಾದ್ರು ಮಾಡಿದಿದ್ರೆ ಅವ್ರ ಜೊತೆ ನಾನು ಹಂಗೆ ಜಾಯಿನ್ ಆಯ್ತಿದ್ದೆ. ಯಾರು ಜ ಡ್ಯಾನ್ಸ್ ಏನು ಏನು ಮಾಡ್ತಾನೂ ಇರ್ಲಿಲ್ಲ. ಸೊ ನೋಡಿ ಇನ್ನು
ಐ, ನೀವು ಹೋಯ್ತೀರಾ ಕ್ಲಬ್ಬಿಗೆ?
ಅಯ್ಯ, ನೀವು ಏನ್ರು ವ್ಯಾಲೆಂಟೈನ್ಸ್ಗಾ? ಬಾ ಬಾ. Guys, out of country. Raghu ದೇಕೋಮಾ.
ಹಾ ನೀನು bro, say hi bro.
Where are you from? Sweden. Okay, nice. Welcome to India and welcome to Karnataka.
Nice to meet you. Okay, enjoy.
Bye.
Bullet sound ಸಾಕದ
ಆ
ಹಾಗಾದ್ರೆ ಪಕ್ಕ ಹಾಕದೆ.
ಗೈಸ್, ಇವಾಗ ಮೆರಿಡಿಯನ್ನಿಗೆ ಬಂದಿದ್ದೀವಿ. ಮೆರಿಡಿಯನ್ಗೆ ಶವರ್ಮಾ.
ಇವತ್ತು ಶವರ್ಮ.
ಗೈಸ್, ಶವರ್ಮಾ ಬಂದೈತೆ. ಆಕ್ಚುಲಿ ಇವಾಗ ಟೇಬಲ್ಗೇನು ಹೋಗ್ಲಿಲ್ಲ, ಯಾಕೆಂದ್ರೆ ಫುಲ್ಲು ಟೇಬಲ್ ಫುಲ್ ಇತ್ತು. ಸೊ ಅದಕ್ಕೆ ಈಗ ಇಲ್ಲೇ ಪಾರ್ಸಲ್ ತಗೊಂಡ್ವಿ. ಪಾರ್ಸಲ್ ತಗೊಂಡು ಇಲ್ಲೇ ಗಾಡಿ ಹತ್ರನೇ ಬಂದು ತಿನ್ನೋಣ ಅಂತ. ಸೊ ಚಲೋ, ಇಲ್ಲೇ ಗಾಡಿ ಇಲ್ಲಿ ಇಲ್ಲೇ ಮುಂದೆನೇ ಹಾಕಿದ್ವಿ.
ಚೆನ್ನಾಗಿದ್ಯಾ?
ನೀನ್ ನೀನ್ ತಿನ್ಬಿಟ್ಟು ಹೇಳು ಹೆಂಗೈತ್ಮಾ?
ಚೆನ್ನಾಗಿದೆ.
ಚೆನ್ನಾಯ್ತಾ?
ಹ್ಮ್ ಅಂದ್ರೆ ಒಂಚೂರು ಖಾರ ಕಮ್ಮಿ.
ಚೆನ್ನಾಗೈತಲ್ವಾ?
ಒಂಥರ ಸ್ವೀಟ್ ಸ್ವೀಟ್ ಫ್ಲೇವರ್ ಸಿಗ್ತಿಲ್ವಾ?
ಹ್ಮ್ ಹ್ಮ್ ಸಿಗ್ತೈತಲ್ಲ ನಿಂಗೆ ಸ್ವೀಟ್ ಸ್ವೀಟ್ ಥರ ಫ್ಲೇವರು.
ಹ್ಮ್
ಆದ್ರೆ ಎಲ್ಲ ಬೆಳಿಗ್ಗೆ ನೀನು ಹೋಯ್ತೀಯ ಬೆಳ್ ಬೆಳಗ್ಗೆ ಸ್ವಿಮ್ಮಿಂಗ್?
ಪಾಪ ಹೇಳಿ
Valentine's Day ಆಚರಿಸಕ್ಕೆ ಹೋಗಿದ್ರಾ?
ಎಂಥದ್ದು ಇಲ್ಲ, ಸುಮ್ಮನೆ ಅಲ್ಲಿ ಹೋಗಿದ್ದಿದ್ದು ಟಿಕೆಟ್ ಇತ್ತು ಅಂತ ನನ್ನ ಫ್ರೆಂಡಿಂದು.
ಹೌದಾ?
ಬಂದ್ವಿ ಅತ್ಲಾಗಿ ಬೋರ್ ಆಯ್ತು.
ಯಾಕೆ? ಹೌದಾ? ಯಾಕೆ, ಏನು ಪ್ರೋಗ್ರಾಮ್ ಇರಲಿಲ್ವಾ?
ಏ ಎಲ್ರು ಬಂದಿದ್ರು ಅಂದ್ರೆ ಅವ್ರವ್ರ ಫ್ರೆಂಡ್ಸು ಬಂದು ಕೂತಿದ್ರು ಅಷ್ಟೇ.
ಹಾಂ, ಹೌದಾ?
ಅಂದರೆ ಆಮೇಲೆ ಆಮೇಲೆ ಸ್ವಲ್ಪ ಸ್ವಲ್ಪ ರಶ್, ಆಮೇಲೆ ಸ್ವಲ್ಪ ಅಲ್ಲಿ ಕುಡಿಯೋರೆಲ್ಲರೂ ಸ್ವಲ್ಪ ಸ್ವಲ್ಪ ಬಂದರು. ಅಲ್ಲಿ ಬಂದ್ವಿ ಅತ್ಲಾಗಿ ಸುಮ್ಮನೆ ಯಾಕೆ ಅಂತ.
ಹಾಂ, ಒಳ್ಳೇದಾಯ್ತು ಬಿಡಿ. ಎಣ್ಣೆ ಎಣ್ಣೆ ಪಾರ್ಟಿ ಎಲ್ಲ ಇತ್ತ ಅಲ್ಲಿ?
ಹಾಂ ಹ್ಞೂ ಅಲ್ಲಿ ಟೇಬಲ್ ಟೇಬಲ್ ಇಷ್ಟಿಷ್ಟು ಉದ್ದುದ್ದದ್ದು ಏನೇನು ಇಟ್ಟಿಟ್ಟಿರು ಬಿಯರ್ದು.
ಹೌದಾ? ಎಣ್ಣೆ ಪಾರ್ಟಿ ಎಲ್ಲ ಫ್ರೀ ಎಣ್ಣೆನಾ ಇಲ್ಲ?
ಏ ಇಲ್ಲ.
ಹೌದಾ?
ಹ್ಞೂ ಹ್ಞೂ ಏನಮ್ಮ ಚಿಕನಾ?
ಹ್ಮ್, ಚೆನ್ನಾಗಿ ಬಂದೈತೆ.
ಹ್ಞೂ
ಚಿಕನ್ ಮಾಡ್ತಿದ್ಯಾ? ವಾ ಗೈಸ್, ನಮ್ಮಮ್ಮ ಚಿಕನ್ ಏನೋ ಮಾಡ್ತವ್ರೆ. ತಂದ್ ಏನಮ್ಮ ತಂದೂರಿನಾ ಏನು?
ತಂದೂರಿನೇ.
ತಂದೂರಿನಾ? ಹ್ಞೂ ಗೈಸ್, ಲೆಗ್ ಪೀಸು. ಹ್ಞೂ ಬಂದ್ವಿ ಅತ್ಲಾಗೆ.
ಯಾಕವ್ವ?
ನಮ್ಗೆ ಇವೆಲ್ಲ ಸೂಟ್ ಆಗಲ್ಲ ಅಮ್ಮ.
ಹ್ಞೂ.
ನಮ್ಗೇನಿದ್ರು ಕಾಲೇಜ್ ಫಂಕ್ಷನ್ನು,
ಓಹೋ, ಸಾಕು.
ಫ್ರೆಂಡ್ಸ್ ಜೊತೆ ಅಲ್ಲಿ ಇಲ್ಲಿ ಸುತ್ತಾಡೋ, ಬೈಕಲ್ಲಿ ಟ್ರಿಪ್ ಹೊಡಿ ಅಷ್ಟೇ. ಗೈಸ್, ನಮ್ಮಮ್ಮ ಈಗ ರೂಮ್ಗೆ ಒಂದೊಂದು ಪೀಸ್ ಈಗ ತಂದು ಕೊಟ್ಟವ್ರೆ ನೋಡಿ ಇಲ್ಲಿ. ಹೆಂಗಣೈತೆ?
ಸೂಪರ್ ಆಗೈತೆ.
ಹೌದಾ ಗೈಸ್, ಬನ್ನಿ ಈಗ ಟೇಸ್ಟ್ ಮಾಡೋಣ. ನಂಗೊಂದು ತಡ್ ತಡ್ಡಿಯಕ್ಕೆ ಆಯ್ತಿಲ್ಲ ಗುರು.
ಇದು ಮಾಡಿ.
ಗೈಸ್, ನಮ್ಮಮ್ಮ ತಂದೂರಿನ ಹೆಂಗ್ ಬೇಯಿಸ್ತವ್ರೆ ನೋಡಿ. ಇದೇ ನಮ್ಮಮ್ಮ ನಿಂಜಾ ಟೆಕ್ನಿಕ್. ಏನಂತೀಯ? ಕರೆಕ್ಟ್ ತಾನೆ? ಕೆಂಡ ಇಲ್ಲ, ಸೊ ಅದಕ್ಕೆ ಈ ಥರ ಮಾಡ್ತವ್ರೆ. ಅಮ್ಮ ಜಾಲ್ರಿ ಸೂಟ್ ಆಗಲ್ವೇನಮ್ಮ? ಫುಲ್ ಹೀಟ್ ಆಗಲ್ವಾ ಜಾಲ್ರಿ?
ಅದು ಹಳೇದು ಹಾಳಾಗಿರೋದು.
ಹಳೇದು ಹಾಳಾಗೋದೈತಾ? ಗೈಸ್ ನೋಡಿ, ಫುಲ್ ಜಾಲ್ರಿ ಫುಲ್ ಹೀಟ್ ಆಗ್ಬಿಟ್ಟೈತೆ. ಏದೈಕೋ ಇದು ಇಲ್ಲೇನೋ ಬೇಯಿಸಿದ್ಯಾ?
ಅದ್ರಲ್ಲಿ ಬೇಯಿಸ್ಬಿಟ್ಟು ಇದ್ರಲ್ಲಿ, ಹ್ಞೂ, ಅದ್ರಲ್ಲಿ ಬೇಯಿಸ್ಬಿಟ್ಟು ಇದ್ರಲ್ಲಿ ಇದು ಮಾಡೋದು.
ತೆಗ್ದು ನೋಡ್ಲಾ? ಓ, ಇದ್ರಲ್ಲಿ ಫಸ್ಟ್ ಬೇಯಿಸ್ತೀಯಾ, ಆಮೇಲೆ ಇದು ತೆಗೆದು ಇಲ್ಲ ಹಾಕ್ತೀಯಾ?
ಒಂದು ಸ್ವಲ್ಪ
ಗೈಸ್, ನಮ್ಮಮ್ಮ ಹೋಮ್ ಮೇಡ್ ಮಯಾನೀಸ್ ಮಾಡೋರು ನೋಡಿ, ಹೋಮ್ ಮೇಡ್.
ಏನು ಚೆನ್ನಾಗಿರ್ತ ಮಗನೇ ತಿನ್ನಕ್ಕೆ?
ಹ್ಞೂ, ವೈಟ್ ವೈಟ್ ಚಟ್ನಿ. ಏ ಮೊಸರು ಮೊಸರು ಥರ ಪಾಪ.
ಹ್ಞೂ, ನಿಮಗೆ ಸರಿ.
ಗೈಸ್, ನಮ್ಮಮ್ಮ ಈಗ ಊಟಕ್ಕೆ ಬಿರಿಯಾನಿ ಮತ್ತು ತಂದೂರಿ ಚಿಕನ್ ಮಾಡೋರೆ. ಹೆಂಗೈತೆ ಪಾಪ ತಂದೂರಿ ಚಿಕನ್?
ಒಂದು ಚೆನ್ನಾಗಿದೆ. ಅವಾಗಲೇ ತಿಂದೆ ಒಂದು ಪೀಸು.
ಓಕೆ ಓಕೆನಾ? ಸೂಪರಾ?
ಹಾಂ, ಇಲ್ಲ, ಸೂಪರಾಗಿದೆ.
ಗೈಸ್, ಊಟ ಒಳ್ಳೆ ಹೊಟ್ಟೆ ತುಂಬ ಊಟ ಮಾಡಾದ್ಮೇಲೆ ಯಾಕಮ್ಮ ನಗಾಡ್ತಿದ್ಯಾ? ಹಾಂ
ಹೊಟ್ಟೆ ತುಂಬ ಊಟ ಮಾಡಾದ್ಮೇಲೆ ನಿದ್ದೆ ಬರ್ತೈತೆ ಅಂದಲ್ಲ, ಅದಕ್ಕೆ.
ಗೈಸ್, ಫುಲ್ಲು ನಿದ್ದೆ ಅಂದರೆ ನಿದ್ದೆ. ಏನು ನಿದ್ದೆ ಅಂತೀರಾ ಅಂದರೆ ಕ್ಲೀನಾಗಿ ಹೊಟ್ಟೆ ತುಂಬ ಊಟ ಮಾಡಿದ್ನಲ್ಲ, ಅದಕ್ಕೆ ಏನೋ ಒಂದು ಫುಲ್ಲು ನಿದ್ದೆ ಬೇರೆ ಬರ್ತೈತೆ. ವ್ಲಾಗ್ ಬೇರೆ ಇನ್ನೂ ಎಡಿಟು ಮಾಡಿಲ್ಲ, ಇವಾಗ ಶುರು ಮಾಡಬೇಕು. ಗೈಸ್, ವ್ಲಾಗ್ ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ.
ಅಂದಂಗೆ ಕಾವ್ಯ ಅಂತ ಒಂದು ಕಮೆಂಟ್ ಹಾಕಿದ್ರು.
ಹಾಂ,
ಆ ಕಮೆಂಟ್ ನೋಡಿ ನಂಗೆ ತುಂಬ ಖುಷಿ ಆಯಿತು.
ಏನಂತ?
ನಾವಿದ್ದೀವಿ ಒಳ್ಳೆ ಕಮೆಂಟ್ ಹಾಕೋಕ್ಕೆ ಹ್ಞೂ ಅಂತ.
ಓ ಅದಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ
ತುಂಬ ಖುಷಿ ಆಯಿತು ಕಣಮ್ಮ ಕಾವ್ಯಂಗೆ. Thanks ಕಾವ್ಯನ ಕಮೆಂಟ್ ನೋಡಿ.
ಗೈಸ್, ಹಾಗಂತ ಯಾರೋ ಒಬ್ರು ಕಮೆಂಟ್ ಹಾಕಿದ್ರಿ ಕಾವ್ಯ ಜಿ ಸಿ ಅಂತ. ಸೊ ಅವ್ರು ಏನಾರು ನೋಡ್ತಿದ್ರೆ thank you comment ಆ ಥರ ಹಾಕಿದ್ಕೆ. ನೀವು ಆ ಕಮೆಂಟ್ ಹಾಕಿದ್ಕೆ ನಮ್ಮಮ್ಮ ಫುಲ್ಲು ಖುಷಿಯಾಗ್ಬಿಟ್ರು.
ಹ್ಞೂ, ತುಂಬ ಖುಷಿ ಆಯಿತು.
ಕೆಟ್ಟ ಕಮೆಂಟ್ ಏನೋ ಏನೋ ಹಾಕಿದ್ರು, ಏನಂತ ಹೇಳು, ಕೆಟ್ಟ ಕಮೆಂಟ್ ಅವ್ರು ಹಾಕ್ತಾರೆ, ನಾವು ಒಳ್ಳೆ ಕಮೆಂಟ್ ಹಾಕ್ತೀವಿ ಅಮ್ಮ ಅಂತ ಅಲ್ವಾ.
ಕಮೆಂಟ್ ಹಾಕ್ತೀವಿ. ಹ್ಞೂ
ಈ ಥರ ಹಿಂಗೆ ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿದ್ರೆ ನಮ್ಮಪ್ಪ ಅಮ್ಮನೂ ಖುಷಿ ಪಡ್ತಾರೆ. ಅದು ಬಿಟ್ಟು ಒಬ್ರೊಬ್ರು ಇಡ್ತಾರೆ, ಸುಮ್ಮನೆ ಬ್ಯಾಡ್ ಇಲ್ದಿದ್ದು ಕಮೆಂಟ್ಸ್ ಹಾಕ್ತಾರೆ. ಆವಾಗ ನಮ್ಮಮ್ಮನಿಗೂ ಸ್ವಲ್ಪ ಬೇಜಾರಾಯ್ತದೆ.
ಹ್ಞೂ
ಆಮೇಲೆ ನಮ್ಮಮ್ಮ ಆಮೇಲೆ ನನಗೆ ಹೇಳ್ತಾರೆ, ಬಿಡು ಯೂಟ್ಯೂಬ್ ಏನು ಮಾಡಬೇಡ, ವೀಡಿಯೋಸ್ ಏನು ಮಾಡಬೇಡ ಅಂತ.
ಮಾಡಬೇಡ.
ನಾನು ಹೇಳ್ತೀನಿ, ಸುಮ್ಮನಿರಮ್ಮ, ತಲೆ ಕೆಡ್ಸ್ಕೊಬೇಡ, ಇವೆಲ್ಲ ಕಾಮನ್ನು ಅಂತ. ಬಟ್ ಆದರೂ ಏನು ಮಾಡೋಕ್ಕಲ್ಲ guys. Thank you for watching guys. ಮತ್ತು ನಾಳೆ ಬೆಳಗ್ಗೆ ಹೆಂಗೆ ಸಿಗ್ತೀನಿ. ನಾಳೆ ಬೆಳಗ್ಗೆ ಬೇರೆ ಬೇಗ ಎದ್ದೇಳಬೇಕು, ಒಂದು ಐದೂವರೆ ಹಂಗೆ. ಇವತ್ತಿಂದ ಶುರು ಮಾಡಿದ್ದೀನಿ ವಾಕಿಂಗು. ನಂಗೆ ಯಾಕೋ ಡೌಟ್ ಹೊಡಿತೈತೆ ನಾನು ಎದ್ದೇಳಲ್ಲ ಅಂತ. ಯಾಕೆಂದರೆ ಈಗ ಫುಲ್ ನಿದ್ದೆ ಬರ್ತೈತಾ ನಂಗೆ. ಈ ಥರ ಫುಲ್ ನಿದ್ದೆ ಬರ್ತಿದ್ರೆ ಬೆಳಗ್ಗೆ ಹೊತ್ತು ಎದ್ದೇಳಕ್ಕೆ ಅಂದರೆ ಬೇಗ ಎದ್ದೇಳಲ್ಲ, ಫುಲ್ ಲೇಟಾಗಿ ಎದ್ದೇಳ್ತೀನಿ. ಸೊ ಅದಕ್ಕೆ ನೋಡೋಣ. Thank you for watching guys, bye.